ಈಗ ಕೃಷ್ಣಮೂರ್ತಿ ಅಣ್ಣ ನನಗೆ ತುಂಬ ಆತ್ಮೀಯ ಸ್ನೇಹಿತರು ಯಾಕೆ ಮಾತಾಡ್ತಿದ್ದಾರೆ ಏನು ಮಾತಾಡ್ತಿದ್ದಾರೆ ಅವ್ರಿಗೆ ಗೊತ್ತಿರಬೇಕು ನನಗೆ ಯೋಗತೆ ಚಿತ್ರಾನ್ನ ಹಾಕೋದೇ ಇರ್ಬೋದು ಅಥವಾ ನನ್ನ ಯೋಗತೆ ತಂಗಳನ್ನ ಹಾಕೋದೇ ಇರ್ಬೋದು ತಿನ್ನೋ ಅಂಥವ್ರಂತೂ ತೃಪ್ತಿಯಿಂದ ತಿಂತಾ ಇದ್ದಾರೆ ನನಗೆ ಆಶೀರ್ವಾದ ಮಾಡ್ತಿದ್ದಾರೆ ಅವರು ಅವರ ಮುಖದಲ್ಲಿ ಒಂದು ಸಣ್ಣ ನಗು ನೋಡಿದ್ದೀನಿ ಫೇಸ್ಬುಕ್ಕಲ್ಲಿ ನಾನು ಹಾಕಲಿ ಹಾಕಲಿರೋ ಹೋಗಲಿ ಸಹಜವಾಗಿ ಅವೆಲ್ಲ ಸೋಷಿಯಲ್ ಮೀಡಿಯಾ ಈಗ ಒಂದು ಅವಿಭಾಜ್ಯ ಅಂಗ ಉಟ್ಟಿರ್ತೀನಿ ಯಾರು ಸೋಷಿಯಲ್ ಮೀಡ್ಯಾದಲ್ಲಿ ಹಾಕೊತಾರೆ ಯಾರು ಹಾಕ್ಕೊಳೋದಿಲ್ಲ ಇನ್ನೆಲ್ಲ ನಾನು ಪ್ರಕ್ರಿಯೆ ಕೊಡಕ್ಕೆ ಹೋಗಲ್ಲ ಕೃಷ್ಣಮೂರ್ತಿ ಅಣ್ಣಂಗೆ ಈ ಮುಖಾಂತರ ಇಷ್ಟು ಹೇಳಕ್ಕೆ ಹೇಳ್ತೀನಿ ಕೆಲ ಚಿತ್ರಾನ್ನ ಕೊಡೋಕ್ಕಾಗುತ್ತೆ ಕೆಲಾದರೆ ಪ್ರಿಯಲ್ಲಿ ನಾನು ನಿಮ್ಮ ಜೊತೆ ನಿಂತು ಹೋಗ್ತೀನಿ ಇನ್ನೆಲ್ಲಾದರೂ ಏನಾಗುತ್ತೋ ಅದು ಮಾಡ್ತಾ ಹೋಗೋಣಂತೆ ಬಗ್ಗೆ ನಂಗೆ ಗೌರವ ಇದೆ ನನಗೇನು ಇಂಥ ಹೋಗಿಲ್ಲ ಮತ್ತು ಗ್ರಾಮ ಪಂಚಾಯತಿ ಸದಸ್ಯ ಕೂಡ ಆಗಿಲ್ಲ ಅಂತ ನನಗೆ ಯಾವತ್ತೂ ಗ್ರಾಮ ಪಂಚಾಯತಿ ಆ ಎಲೆಕ್ಷನ್ ನಿಂತ್ಕೊಬೇಕು ಅಂತ ಅನ್ನಿಸ್ತಿಲ್ಲ ನಮ್ಮ ತಂದೆಯವರು ಸುಮಾರು ಏಳೆಂಟು ಬಾರಿ ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಸುಮಾರು ಸಲ ಪಂಚಾಯಿತಿಯ ಚೇರ್ಮನ್ರು ಆಗಿದ್ದರು ನನ್ನ ತಾತನವರು ಬೆರೆಸುಂದ್ರ ಗ್ರಾಮದ ಪಟೇಲರಾಗಿದ್ದರು ಮತ್ತು ಅವ್ರು ಹೇಳ್ತಿದ್ದೀನಿ ನೈಜವಾದ ಪಟೇಲರಾಗಿದ್ದರು ಡ್ಯೂಪ್ಲಿಕೇಟ್ ಪಟೇಲರಲ್ಲ ಅವರು ಗೊತ್ತಿರಲಿ ಅದು ಅದರ ಜೊತೆಗೆ ನಮ್ಮ ಕೈಲಾದಂತಹ ನಮ್ಮ ಕುಟುಂಬ ನಮ್ಮ ತಾಯಿಯವರು ಸಹ ಆವತ್ತಿಂದ ನಮ್ಮ ಕೈಯಲ್ಲಾಗಿತ್ತು ನಾವು ಸಾಮಾಜಿಕ ಕೆಲಸಗಳನ್ನು ಮಾಡ್ಕೊಂಡು ಬರ್ತಾಯಿದ್ವಿ ಅದೇ ರೀತಿ ನಮ್ಮ ವ್ಯಾಪ್ತಿಯಲ್ಲಿ ಪೆರೆಸಂದ್ರ ಇರ್ಬೋದು ಸುತ್ತಮುತ್ತ ಹಳ್ಳಿಗಳಿರ್ಬೋದು ನಮ್ಮ ತಾತನವ್ರ ಕಾಲದಿಂದಲೂ ಸಹ ನಾವು ಆವತ್ತಿಂದನೂ ನಾವು ಆ ಜನಗಳ ಜೊತೆ ನಮ್ಮ ಕೈಲಾದಷ್ಟು ನಾವು ದೊಡ್ಡ ಸಾವುಕಾರರಲ್ಲ ನಾನು ಯಾವತ್ತು ಹೇಳ್ಕೊಂಬಂದಿದ್ದೀನಿ ನಾವು ರಾಜರ ಕುಟುಂಬದವರಲ್ಲ ನಾವು ತುಂಬ ಒಂದು ರೈತ ಕುಟುಂಬದವರು ಲ್ಯಾಂಡ್ಲಾರ್ಡ್ಸೆ ನಮ್ಗೊಂದಷ್ಟು ಜಮೀನುಗಳಿತ್ತು ನಮ್ಮ ಕೈಯಲ್ಲಿ ಏನಾಗಿದೆಯೋ ಅದನ್ನು ನಾವು ನಮ್ಮ ಜನಗಳ ಜೊತೆ ಸಹಜವಾಗಿ ನಮ್ಮ ಜೊತೆ ನಿಂತಿದ್ದೀವಿ ಆ ಜನಗಳೂ ಸಹ ನಮ್ಮ ಜೊತೆ ಅದ್ಭುತವಾಗಿ ನಿಂತ್ಕೊಂಡು ಸಹಕಾರ ಕೊಟ್ಟಿದ್ದಾರೆ ಅವರಿಂದನೇ ನಾವು ಇವತ್ತು ನನಗೆ ಯಾವುದ್ರ ಬಗ್ಗೆನೂ ಗ್ರಾಮ ಪಂಚಾಯತಿ ಸದಸ್ಯ ಆಗಿಲ್ಲ ಏನೂ ಅವಶ್ಯಕತೆ ಇಲ್ಲ ಪ್ರಧಾನಮಂತ್ರಿ ನರೇಂದ್ರ ಮೋದಿಗಳು ಗ್ರಾಮ ಪಂಚಾಯತಿ ಸದಸ್ಯರಿಂದ ಆಗಿದ್ದಲ್ಲ ನೇರವಾಗಿ ಮುಖ್ಯಮಂತ್ರಿಗಳಾಗಿದ್ದು ರಾಜಕೀಯ ನಿಮ್ಮಷ್ಟು ಗೊತ್ತಿಲ್ಲದಿರ್ಬೋದು ಒಂದಷ್ಟು ಕಾಮನ್ ಸೆನ್ಸ್ ಅಂತೂ ನನಗಿದೆ ಆಗಲಿ ಸರ್ ಮುಂದೆ ಯಾವ ಏನಾಗುತ್ತೋ ನೋಡೋಣಂತೆ ನಾನು ನಿಮಗೆಲ್ಲರಿಗೂ ಗೊತ್ತಿದೆ ನಾನು ತೂಕವಿಲ್ಲದಿರೋ ಮಾತುಗಳನ್ನು ನನ್ನ ಲೈಫಲ್ಲಿ ಯಾವತ್ತೂ ಆಡಿಲ್ಲ ಏನಾದರೂ ಮಾತಾಡಬೇಕಾದ್ರೆ ನೂರು ಬಾರಿ ಯೋಚನೆ ಮಾಡಿ ಮಾತಾಡೋವಂತಹ ವ್ಯಕ್ತಿ ನೀವೆಲ್ಲ ಇದನ್ನು ಗಮನಿಸಿದ್ದೀರಾ ಅಂತ ಅನ್ಕೊಂಡಿದ್ದೀನಿ ನಿನ್ನೆ ಆಗಿದ್ದು ಏನು ಪತ್ರಿಕಾಗೋಷ್ಠಿ ಅಲ್ಲಿಗೆ ಮುಗಿದೋಗಿದೆ ನಿನ್ನೆ ಏನೇನಾಗಿತ್ತು ನಾನು ಅದನ್ನು ಮಾತು ರಿಪೀಟ್ ಮಾಡೋದು ಬೇಡ ಏನೇ ನಿನ್ನೆ ನಾನು ಮಾತಾಡಿದರೂ ಅದಕ್ಕೆ ಬದ್ಧನಾಗಿದ್ದೇನೆ ಯಾವತ್ತು ಏನೇ ಇದ್ದರೂ ಸಹ ನಿನ್ನೆ ಮಾತಾಡಿರೋ ಪ್ರತಿಯೊಂದು ಮಾತನ್ನು ನೀವು ಯಾವತ್ತು ಬೇಕಾದರೂ ಕ್ವಶನ್ ಕೇಳ್ಬೋದು ಬಟ್ ಕರೆಕ್ಟಾಗಿ ನೋಡಿಕೊಂಡೇ ಮಾತಾಡಬೇಕು ನನಗೆ ಯಾರೋ ಕರೆದ್ರೆ ಎಲ್ಲೋ ಹೋಗ್ತೀನಿ ದಾಖಲೆ ಕೊಡ್ತೀನಿ ಅಂತ ಹೇಳಿದೀನಿ ಅದು ಬೇರೆ ವಿಚಾರ ಆದರೆ ಅದು ಮುಗೀತು ಅದು ನಿನ್ನೆ ಏನು ಮಾತಾಡಿದ್ದೀನೋ ಅದಕ್ಕೆ ಬದ್ಧನಾಗಿದ್ದೀನಿ ಇನ್ನು ಅದು ಬಿಟ್ಟು ಇನ್ನೇನು ಅದ್ರ ಬಗ್ಗೆ ಮಾತಾಡೋಕ್ಕೆ ಹೋಗೋದಿಲ್ಲ ನೆನ್ನೆನೂ ನಾನು ಹೇಳಿದ್ದೆ ಪದವಿಗಳು ಇನ್ನೊಂದು ಏನೇ ಬೇಕಾರು ಆಗ್ಬೋದು ಜನಗಳಲ್ಲಿ ಹೋಗಿ ಕೆಲಸ ಮಾಡೋದಕ್ಕೆ ನಾನು ತಡೆಯೋದಕ್ಕೆ ಯಾರೂ ಆಗೋಲ್ಲ ಅದು ಆಲ್ರೆಡಿ ಕೆಲಸಕ್ಕೆ ಪ್ರಾರಂಭ ಮಾಡಿದ್ದೀನಿ ನನ್ನ ಜನಗಳ ಜೊತೆ ನಾನು ನಿಂತಿದ್ದೇನೆ ಏನಾಗುತ್ತೋ ನಾನು ಎಲ್ಲ ಕೆಲಸ ನಾನು ಮಾಡ್ಕೊಂಡು ಹೋಗ್ತಾ ಇರ್ತೀನಿ ಇನ್ನೇನು ನಾನು ನಿನ್ನೆ ಆಗಿದ್ದ ವಿದ್ಯಮಾನಗಳ ಬಗ್ಗೆ ಇನ್ನೇನು ಮಾತಾಡೋಕ್ಕೆ ನಾನು ಇಷ್ಟಪಡೋಲ್ಲ ನನಗೆ ನನ್ನ ಪಕ್ಷ ಮಾತ್ರ ಮುಖ್ಯ ಪಕ್ಷಕ್ಕೆ ಕುಂದು ತರುವಂತಹ ಕೆಲಸ ನಾನು ಏನು ಮಾಡೋಕ್ಕಿಲ್ಲ ಸರ್ ಸೇವೆ ಹೆಸರಲ್ಲಿ ಇನ್ನೊಂದು ಐದು ವರ್ಷ ನೀವು ಸರ್ವಿಸ್ ಮಾಡಿ ಅಲ್ಲಿಗೆ ಏನು ಹೆಸರು ಹೋಗಿದೆ ಏನು ನನಗೇನಂತ ಅದರ ಬಗ್ಗೆ ತುಂಬ ಮಾಹಿತಿ ಇದೆ ಇನ್ನೊಂದು ಅಂತಲ್ಲ ನಾನು ಆ ಯಾವಾಗಲೂ ನಿಮ್ಗೆ ಹೇಳ್ತಿರ್ತೀನಿ ಈ ಪ್ರಕೃತಿಗೆ ದೇವರಿಗೆ ಯಾರ್ಯಾರಿಗೆ ಯಾವ್ಯಾವ ಟೈಮಲ್ಲಿ ಏನೇನು ಅವಕಾಶ ಕೊಡಬೇಕು ಅದು ಕೊಡ್ತಾ ಇರ್ತಾನೆ ಎಷ್ಟೇ ಎತ್ತರಕ್ಕೂ ಆದ್ರೂ ತಲೆನ ಎಲ್ಲಿಟ್ಕೊಬೇಕು ಅಲ್ಲಿಟ್ಕೊಂಡ್ರೆ ಸರಿ ಹೋಗುತ್ತೆ ಮತ್ತು ನನ್ನ ಕಾಲ್ ಮೇಲೆ ನಾನು ನಿಂತ್ಕೊಂಡು ನಿಮ್ಮೆಲ್ಲರ ಜೊತೆ ನನ್ನ ಚಿಕ್ಕಬಳ್ಳಾಪುರ ಜನತೆ ಜೊತೆ ಆವತ್ತು ಸಂದೀಪ್ ರೆಡ್ಡಿ ಹೆಂಗಿದ್ರೂ ಪ್ರತಿ ದಿವಸವೂ ಹಂಗೆ ಇರಬೇಕು ಅಂತ ದೇವರಲ್ಲಿ ಕೇಳಿಕೊಂಡೆ ನನ್ನ ಮನೆಯಿಂದ ಹೊರಗಡೆ ಹೋಗೋದು ಆಗ್ತೀನೋ ಏನು ಬಿಡ್ತೀನೋ ನಾನು ಯಾವತ್ತೂ ನಿಮ್ಮ ಮನೆಯ ಮಗ ಆಗಿರ್ತೀನಿ ಈ ಫೇಮು ಇನ್ನೊಂದು ಎಲ್ಲ ನೋಡಿ ನಾವು ನೋಡ್ಬಿಟ್ಟಿದ್ದೀವಿ ಪ್ರಕೃತಿ ಪ್ರ ಏನು ಪ್ರಪಂಚದಲ್ಲಿ ಮೇಲೆ ಕತ್ತದವರು ಇದ್ದಾರೆ ಕೆಳಗಡೆ ಬಿದ್ದೋದವರು ಇದ್ದಾರೆ ಎಲ್ಲ ಥರದ್ದು ಇದೆ ಈ ಪ್ರಪಂಚಕ್ಕೆ ಈ ಪ್ರಕೃತಿಗೆ ಶಕ್ತಿ ಇದೆ ನಾನು ತುಂಬ ತಲೆ ಕತ್ಸ್ಕೊಳ ಹೋಗ್ ಹೋಗುವಂಥ ನಾನು ಮಾಡೋಣ ಮಾಡಿ ಊಹಾಪೋಹಗಳು ಮಾತ್ರ ಜಾಸ್ತಿ ನಾನು ಏನು ತಲೆ ಕೆಟ್ಟಕೊಳಕ್ಕೆ ಹೋಗಲ್ಲ ಅದ್ರ ಬಗ್ಗೆ ನಾನು ಯೋಚನೆ ಮಾಡೋಕ್ಕೂ ಹೋಗೋಲ್ಲ ಆ ರೀತಿ ಏನಾಗಬೇಕು ಏನಿಲ್ಲ ಕಾಲ ನಿರ್ಧಾರ ಮಾಡುತ್ತೆ ನಾನು ಸುಧಾಕರ್ ಅವರ ವಿರುದ್ಧ ನಿನ್ನ ಏನು ಮಾತಾಡಿದ್ದೀನಿ ಅಷ್ಟೇ ಬಿಟ್ಟರೆ ಇಪ್ಪತ್ನಾಲ್ಕು ಬಾರ್ ಸೆವೆನ್ ಅವ್ರನ್ನೇ ಎದುರಾಕೊಂಡೇ ಕೆಲಸ ಮಾಡಬೇಕು ಅಂತಿಲ್ಲ ಕರೆಕ್ಟಾಗಿ ಪಾರ್ಟಿನಲ್ಲಿ ಅವಕಾಶ ಸಿಕ್ಕಿ ಎಲ್ಲರೂ ಹೊಂದಾಣಿಕೆ ಮಾಡ್ಕೊಂಡು ಹೋದರೆ ಎಲ್ಲರ ಜೊತೆ ಕೆಲಸ ಮಾಡ್ತೀವಿ ಯಾರು ನಮ್ಮ ಶತ್ರು ಅಲ್ಲ ಪ್ರತಿಯೊಬ್ಬರು ಮಿತ್ರರೇ ದ್ವೇಷ ಮಾಡ್ಕೊಂಡು ಜೀವನ ಮಾಡೋ ಅಷ್ಟು ಮನಸ್ಥಿತಿ ನನಗಿಲ್ಲ